Shivamogga ದ Sharavathi Education ಟ್ರಸ್ಟ್ನ ರಜತ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಶಾಸಕರಾದ ಡಿಎಸ್ ಅರುಣ್, ಚನ್ನಬಸಪ್ಪ, ಬಲ್ಕಿಶ್ ಬಾನು, ಗೋಪಾಲಕೃಷ್ಣ ಬೇಳೂರು ಪಾಲ್ಗೊಂಡಿದ್ದರು. ಈ ವೇಳೆ ಮಾತಾಡಿದ ಗಣ್ಯರು ಬಂಗಾರಪ್ಪನವರ ಕಾರ್ಯಗಳನ್ನ ನೆನೆದರು.
Of education facilities and also medical facility, especially dental part of this part of Shivamogga awareness has. The first thing Madhu sir, what he did.
ಯಾರು ಏನೇ ಅಂದ್ರೂ ಕೊನೆಗೆ ಬರೋದು ಒಬ್ಬರು, ಯಾರು ಅಂದರೆ ಬಂಗಾರಪ್ಪಾಜಿ ಅವರು. ಅದು ಇವತ್ತು ನಿಮ್ಮ ಬಾಯಿಗಳಲ್ಲಿ, ನಿಮ್ಮ ಮಾತುಗಳಲ್ಲಿ ಅವರನ್ನ, ನಿಮ್ಮ ಭಾವನೆಗಳನ್ನು ಏನು ಅವ್ರ ಬಗ್ಗೆ ಹೇಳಿದರೆ ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಧು ಬಂಗಾರಪ್ಪ ಮಾಡ್ತಾರೆ.
ಶರಾವತಿ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದರು ಎಂದರು. ಈ ವೇಳೆ ಮಾತಾಡಿದ ಸಚಿವ ಮಧು ಬಂಗಾರಪ್ಪ, ಸಂಸ್ಥೆ ಆರಂಭವಾಗಿ 32 ವರ್ಷ ಕಳೆದಿದೆ. ಬಂಗಾರಪ್ಪನವರ ಆಶಯಗಳನ್ನ ಮುಂದುವರಿಸಿಕೊಂಡು ಹೋಗುತ್ತೇನೆ. ಸಂಬಳ ಕೊಡಲು ಆಗದ ದಿನಗಳಲ್ಲಿ ಕಲ್ಲು ಹೊಡೆದ ಘಟನೆಗಳು ನಡೆದಿವೆ ಎಂದು ಈ ಹಿಂದಿನ ಕಹಿ ಘಟನೆಗಳನ್ನ ನೆನೆದರು.
ಅಂದ್ರೂ ಕೊನೆಗೆ ಬರೋದು ಒಬ್ಬರು, ಯಾರು ಅಂದರೆ ಬಂಗಾರಪ್ಪಾಜಿ ಅವರು. ಅದು ಇವತ್ತು ನಿಮ್ಮ ಬಾಯಿಗಳಲ್ಲಿ, ನಿಮ್ಮ ಮಾತುಗಳಲ್ಲಿ ಅವರನ್ನ, ನಿಮ್ಮ ಭಾವನೆಗಳನ್ನು ಏನು ಅವ್ರ ಬಗ್ಗೆ ಹೇಳಿದರೆ ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಧು ಬಂಗಾರಪ್ಪ ಮಾಡ್ತಾನೆ. ಯಾಕಂದರೆ ಅದು ಬಹಳ ಮುಖ್ಯ ಆಗುತ್ತೆ. ನಮ್ಮ ಸಿದ್ಧಲಿಂಗ ಅವರು ಇದ್ದಾರೆ ಇಲ್ಲಿ, ಅವರು ಕೂಡ ಸೆಕ್ರೆಟರಿಯಾಗಿ ಎಲ್ಲ ನಮ್ಮ ಇಲ್ಲಿ ಸಂಬಳ ಕೊಡೋಕ್ಕೂ ದುಡ್ಡು ಇರಲಿಲ್ಲ, ಆಕಾಶ ಹೊಡೆಯುವಂತ ಕೊಡ್ತಾ ಇದ್ವಿ ನಾವು ಗುರುದತ್ತ ಅವರು. ಕಷ್ಟ ಆಗುತ್ತೆ, ಯಾಕೆಂದರೆ ಒಂದು ಇನ್ಸ್ಟಿಟ್ಯೂಷನ್ನು ಎಲ್ಲ ಕಲ್ಗಿಲೆಲ್ಲ ಹೊಡೆದು ಬಿಟ್ಟಿದ್ರು ಇದಕ್ಕೆ. ಅದಾದಮೇಲೆ ನನ್ನನ್ನು ಚೇರ್ಮನ್ ಮಾಡಿದರು. ಬಂಗಾರಪ್ಪಾಜಿ ಸಾಹೇಬರು ಗೋಪಾಲಣ್ಣವರಿಗೆಲ್ಲ ಮಾತಾಡಿದ್ದಾರೆ, ಈ ಚರ್ಚೆ ಎಲ್ಲ ಮಾಡಿದ್ದಾರೆ, ಅದೆಲ್ಲ ಗೊತ್ತಿರ್ತದೆ, ನಾ ಹೇಳಕ್ಕಲ್ಲ. ಭಾಳ ಕಷ್ಟದಲ್ಲಿ ಈ ಇನ್ಸ್ಟಿಟ್ಯೂಷನ್ಸ್ನ ಉಳಿಸ್ಕೊಂಡು ಅವ್ರಿಗೊಂದು ಕನಸಿತ್ತು, ಇಲ್ಲ ಒಂದು ಡೆಂಟಲ್ ಕಾಲೇಜ್ ಇರಬೇಕು, ಒಂದು ಮೆಡಿಕಲ್ ಕಾಲೇಜ್ ಇರಬೇಕಂತಲೂ ಕನಸಿತ್ತು. ನೋಡೋಣ ಮುಂದಿನ ದಿನಗಳಲ್ಲಿ ಗೋಪಾಲ್ ಕೃಷ್ಣ ಅವ್ರು ಏನೋ ಮಾಡ್ತೀನಿ ಅಂತ ಇದ್ರಪ್ಪ, ಅವ್ರೇನಾರು ಮಾಡಿದ್ರೆ ನಾವು ಬೇಕಾದ್ರೆ ಹೋಗಿ ಅಲ್ಲಿ ಹೆಲ್ತ್ ಚೆಕಪ್ ಫ್ರೀಯಾಗಿ ಮಾಡಿಸ್ಕೊಂಬರೋಕ್ಕೆ ಈಸಿ ಆಗ್ತದೆ, ಸ್ವಲ್ಪ ಬೇಗ ಮಾಡಲಿ ಅಂತ ಹೇಳಿ ಅವ್ರಿಗೆ ಹೇಳ್ತೀನಿ. ಆ ಸಂದರ್ಭದಲ್ಲಿ 33, 34 ವರ್ಷ ಅವ್ರು ಮುಖ್ಯಮಂತ್ರಿಗಳಿದ್ರೇನು ಡೆವಲಪ್ಮೆಂಟಿಗೆ it has to grow on its own. ಆ ಟೈಪಲ್ಲಿ ಸಂಸ್ಥೆಗಳು ಭಾಳ ಕಷ್ಟ ಆಗ್ತವೆ. ಅದನ್ನ ನಾವು ಇಲ್ಲಿ ವಿಶೇಷವಾಗಿ ಶರಾವತಿ ಇದನ್ನ ಮಾಡಿ, ಮತ್ತು ಇವಾಗ ಶರಾವತಿಯಲ್ಲಿ ಮಲ್ನಾಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ನಮ್ಮ ಹತ್ರ ಇನ್ನೂ 10 ಸ್ಕೂಲ್ ಇದೆ. ಮಲ್ನಾಡ್ ಎಜುಕೇಶನ್ ಟ್ರಸ್ಟ್ ಅಂತ ಇದೆ. ಎಲ್ಲ ಬಡವರಿಗೆ, ಬರೀ ನನ್ನ ಕ್ಷೇತ್ರದಲ್ಲಿ ಮಾಡಿಲ್ಲ, ಸೊರಬದಲ್ಲಿ. ಯಾಕಂದ್ರೆ ಅವಾಗೆಲ್ಲ ಸರ್ಕಾರಿ ಶಾಲೆಗಳು ಇರಲಿಲ್ಲ, ಸರ್ಕಾರಿ ಶಾಲೆಗಳನ್ನ ಓಪನ್ ಮಾಡೋದಕ್ಕಾಗಿರ್ಲಿಲ್ಲ. 83, 82, 83 ಅಲ್ಲ ಅದು ಟ್ರಸ್ಟ್, 82, 83ಯಲ್ಲಿ ಕೆ ಬಂಗಾರಪ್ಪ ಅಂತ ಹೇಳಿ ಶಿಗ್ಗದವರು ಅವ್ರನ್ನ ಚೇರ್ಮನ್ ಮಾಡಿ ಟ್ರಸ್ಟ್ ಮಾಡಿದ್ರು. ಅದಕ್ಕೆ ನಾನು ಕೂಡ ಅಲ್ಲೂ ಕೂಡ ಚೇರ್ಮನ್ನೇ. It's aided institutions 10 ಇದಾವೆ, 3 ನನ್ನ ಕ್ಷೇತ್ರದೊಳಗೆ, ಗೋಪಾಲ್ ಕೃಷ್ಣ ಅವ್ರ ಕ್ಷೇತ್ರದೊಳಗೆ 3 ಇದ್ದಾವೆ, ಮತ್ತೆ ಹೊಸನಗರದಲ್ಲಿ ಒಂದಿದೆ, ಮತ್ತೆ ಕಾರವಾರದಲ್ಲಿ 2 ಇದೆ, ಶಿಕಾರಿಪುರ ಒಂದಿದೆ. ಎಲ್ಲದೂ ಕೂಡ ಏಡೆಡ್. ಬಟ್ ಎಲ್ಲ ನಾವು ಬಿಲ್ಡಿಂಗ್ ಕಟ್ಸ್ಕೊಟ್ಟಿದ್ದೀವಿ. ಈಗ ನನ್ನ ಇಲಾಖೆಯಲ್ಲೇ ಟೀಚರ್ ಶಾರ್ಟೇಜ್ ಬಂದು ನನಗೆ ತಲೆನೋವು ಆಗ್ಬಿಟ್ಟಿದೆ. ಯಾಕೆಂದ್ರೆ ಟೀಚರ್ ಶಾರ್ಟೇಜ್ ಆದ ತಕ್ಷಣ ಅಲ್ಲಿ ಟ್ರಸ್ಟ್ ಮೆಂಬರ್ಸು ಭೀಮಣ್ಣವ್ರು ಇದ್ದಾರೆ, ಮತ್ತೆ ಚಂದ್ರಣ್ಣವ್ರು ಇದ್ದಾರೆ, ಮತ್ತೆ ಬೇರೆ ಬೇರೆಯವರು ಇದ್ದಾರೆ. ಇಲ್ಲಿ ನಾವು 3 ಜನ ಇದ್ದೀವಿ. ಆದ್ರೆ ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಏನಾದ್ರೂ ಈ ವ್ಯವಸ್ಥೆಯನ್ನ ಈ ಹಂತಕ್ಕೆ ತಂದಿದ್ದಾರೆ ಅಂತ ಹೇಳೋದು ಕಾರಣ ಭೀಮಣ್ಣವರೇ. ನಾವು ಯಾಕಂದ್ರೆ ಜಾಸ್ತಿ ಬರಲ್ಲ ಇಲ್ಲಿ. ಭೀಮಣ್ಣವರು ಆ ಕೆಲಸವನ್ನ ಪಾಪ ಬೇರೆಯವ್ರು ಯಾರಿಗೂ ಕಾಂಟ್ರಾಕ್ಟ್ ಕೊಡ್ಲಿಲ್ಲ ಈ ಬಿಲ್ಡಿಂಗ್ನ, ಅವರೇ ನಿಂತು ಒಂಥರ ಕಾಂಟ್ರಾಕ್ಟ್.